Colourful city Bengaluru, garden city Bengaluru, I T B T city Bengaluru ಇತ್ತೀಚಿನ ದಿನಗಳಲ್ಲಿ ಹೋಟೆಲ್ಗಳ ಸಿಟಿ ಆಗ್ತಿದೆ, ಫುಡ್ಡಿ ಸಿಟಿ ಆಗ್ತಾ ಇದೆ. ಫುಡ್ಡಿ ಅಂತಂದ್ರೆ ನಮಗೆ ಬೇಕಾಗಿರುವಂತಹ ಆಹಾರಗಳು ಅಂದ್ರೆ ಊಟ ನಮಗೆ ಸಿಗುತ್ತೆ. ಅದರಲ್ಲೂ ವೆರೈಟಿ ವೆರೈಟಿ ಬಿರಿಯಾನಿಗಳಿಗಂತೂ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನ ಸುತ್ತಮುತ್ತಲೂ ಕೂಡ ಏಳು ಮಾಡಿಸಿದಂಥ ರುಚಿಯಲ್ಲಿ ಬಾಯಲ್ಲಿ ನೀರೂರುವ ರೀತಿಯಲ್ಲಿ ಬಗೆ ಬಗೆಯ ಬಿರಿಯಾನಿಗಳು ನಮಗೆ ಲಭ್ಯವಾಗುತ್ತದೆ. ಇದೀಗ ಬೆಂಗಳೂರು ನಗರದ ಹೊರವಲಯದಲ್ಲಿರುವಂತಹ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಆನೇಕಲ್ ತಾಲೂಕು ಮತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮಧ್ಯಭಾಗದಲ್ಲಿರುವಂತಹ ಇತ್ತ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ ಹಾಗೂ ಜಿಗಣಿ ಕೈಗಾರಿಕಾ ಪ್ರದೇಶದ ಮಧ್ಯಭಾಗದಲ್ಲಿ ಬರುವಂತಹ ಯಾರಂಡಹಳ್ಳಿಯ R K layout club house ನಲ್ಲಿ ಈಗ ಕೀರ್ತಿ ಬಿರಿಯಾನಿ ಆರಂಭಗೊಂಡಿದೆ. ಈ ಒಂದು ಕೀರ್ತಿ ಬಿರಿಯಾನಿಯನ್ನ ಪ್ರಸಾದ್ ಮತ್ತು ವಿಷಕಂಠ ಮೂರ್ತಿರವರ ಜೋಡಿಯಲ್ಲಿ ಈ ಬಿರಿಯಾನಿ ಆರಂಭಗೊಂಡಿದೆ. ಇಲ್ಲಿ ನಾಟಿ ಶೈಲಿಯಲ್ಲಿ ಯಾವುದೇ ಕೆಮಿಕಲ್ಸ್ ಅನ್ನ, ಟೇಸ್ಟಿಂಗ್ ಪೌಡರ್ ಅನ್ನ ಬಳಸದೆ ನಮ್ಮ ಗ್ರಾಮೀಣ ಶೈಲಿಯಲ್ಲಿ ಮಾಡುವಂತಹ ರುಚಿ ರುಚಿಯ ಬಿಸಿ ಬಿಸಿಯಾದಂತಹ ಬಿರಿಯಾನಿ ಈಗ ಆರಂಭಗೊಂಡಿದೆ. ಒಮ್ಮೆ ಈ ಒಂದು ಬಿರಿಯಾನಿ ಅಂಗಡಿಗೆ ಬಂದ್ರೆ, ಅಂದ್ರ ಮಳಿಗೆಗೆ ಬಂದ್ರೆ ಮತ್ತೆ ಮತ್ತೆ ಬರಬೇಕು ಅಂತ ಅನ್ಸುತ್ತದೆ. ಪ್ರಸಾದ್ ಮತ್ತು ವಿಷಕಂಠ ಮೂರ್ತಿಯ ಜೋಡಿ ಇಲ್ಲಿನ ಗ್ರಾಹಕರಿಗೆ ಮೋಡಿ ಮಾಡ್ತಾ ಇದೆ. ಹಾಗೆಯೇ ನೀವು ಕ್ಯಾಟ್ರಿಂಗ್ ಕೂಡ ಇಲ್ಲಿ ಆರ್ಡರ್ ಮಾಡಬಹುದು. ಹೆಚ್ಚಿನ ವಿವರಗಳಿಗೆ six three six zero double four one five three five ಈ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಬಹುದು. ಇಂದೇ ಭೇಟಿ ನೀಡಿ. ಯಾರಂಡಹಳ್ಳಿಯ R K layout club house ಸಮೀಪದಲ್ಲಿಯೇ ಕೀರ್ತಿ ಬಿರಿಯಾನಿ ಆರಂಭಗೊಂಡಿದೆ. ಈ ಆರಂಭೋತ್ಸವದಲ್ಲಿ ಸುತ್ತಮುತ್ತಲಿನ ಹಾಗೆ ಆನೇಕಲ್ ತಾಲೂಕಿನ ಮಾಜಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರು ಹಾಗೆ ಜಿಗಣಿ ಪುರಸಭೆಯ ಸದಸ್ಯರು ಆಗಿರುವಂತಹ ಹರೀಶ್ ರವರು ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಕಪಿಲ್ ಹಾಗೂ ಸೋಮಣ್ಣ, ಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು. ಈ ಒಂದು ಬಿರಿಯಾನಿ ಆರಂಭೋತ್ಸವದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ. ನಿದಹೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯಃ. ಕಲ್ಪೆ ವೈವತ್ಸರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೇ ಭರತಖಂಡೆ ದಂಡಾಕೆ ಚಾಂದ್ರಮಾನೇನ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತೋ ಮಾರ್ಗಶಿರಮಾಸೇ ಸರಸ್ವತಿರ್ವಾಚೇ ವಿರವಾಚಿನಿ ವದೇ ದೇನಾಮ ಪಿತ್ರ್ಯವತೋ ಆನೋ ದಿವೋ ಬೃಹತಃ ಪರ್ಭದಾತಾ ಸರಸ್ವತಿ ಯಜತಾಗಂತು ಯಜ್ಞಂ ಅವನ್ ದೇವೇ ತುಷಾಣ ಕೃತಾಜೇ ಶಕ್ಮಾನ್ ಓವಾಚಮುಷತೆ ಶೃಣೋತು. ಬ್ರಹ್ಮದೇವಾ ಭದ್ರಂ ವಸ್ಸೆ ಮಾಕ್ಷವಿರ್ಹಜತ್ರ ಸ್ಥಿರ ಇರಂಗಯೇ ಸೃಷ್ಟುವಾಗುಂ ಸೃಷ್ಟನೋಭಿಹೇದುಷೇ ಶಾಂಘಂ ಗುಗುಲಂ ಧೂಪಂ ಸುಗಂಧಂ ಚ ಸಮೋನಹರಂ ಕಪಿಲಾಗ್ರದ ಸಂಯುಕ್ತಂ ಧೂಪೋಸ್ಮಯ.
ಪಾಪೇಭ್ಯೋ ರಕ್ಷನ್ಧಾಂ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿಧ್ವಜಂ ಭೋಬಲಸಾರಭಕ್ಷಿತಂ ಉಮಾಸುತಪಂಕಜಂ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ.
ನಾ ಓ ನಾ ನಾ
ಹಬ್ಬಬ್ಬಾ, ಈ ಬಿರಿಯಾನಿಯನ್ನ ನೋಡ್ತಾ ಇದ್ರೆ ಈಗ್ಲೇ ಹೋಗಿ ಟೇಸ್ಟ್ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಈ ರೀತಿ ಬಿಸಿ ಬಿಸಿ ಆದಂತಹ ಹೊಗೆ ಹೋಗ್ತಾ ಇರುವಂತಹ ನಿಮಗೆ ಬೇಕಾಗಿರುವಂತಹ ಈ ಒಂದು ವೆರೈಟಿ ಬಿರಿಯಾನಿ, ಹಾಗೆಯೇ ಕಬಾಬ್, ಲೆಗ್ ಪೀಸ್, ಹಾಗೆಯೇ ಕಾಲ್ ಸೂಪ್, ಈ ರೀತಿಯಾದಂತಹ ಬಗೆ ಬಗೆಯಾದಂತಹ ಬಿರಿಯಾನಿಗಳು ಇಲ್ಲಿ ಲಭ್ಯವಿದೆ. ಮತ್ತಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಇಲ್ಲಿನ ಮುಖಂಡರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಅದಕ್ಕೆ ಸಾಂಗು ವಿವಾಹ ಭೋಜನಂಬ ಸಾಂಗ್ ಹಾಕ್ಬಿಡಿ.
ಸ್ನೇಹಿತರಾದ ಪ್ರಸಾದರವರ ನೇತೃತ್ವದಲ್ಲಿ ಕೀರ್ತಿ ಬಿರಿಯಾನಿ ಅಂತ ಇವತ್ತು ಹೊಸದಾಗಿ ಆರ್ ಕೆ ಟೌನ್ಶಿಪ್ ಕ್ಲಬ್ ಹೌಸಲ್ಲಿ ಓಪನ್ ಆಗಿದೆ. ಈ ಒಂದು ಹೋಟೆಲ್ಲು ನಾ ಇಲ್ಲಿನ ಸುತ್ತಮುತ್ತಲಿನ ನಾಗರಿಕರಿಗೆ ತುಂಬ ಶುಚಿಯಾದ ರುಚಿಯಾದ ಒಂದು ಪದಾರ್ಥಗಳನ್ನು ನೀಡ್ ನೀಡೋ ಮುಖಾಂತರ ಇಲ್ಲ ಇಲ್ಲಿನ ನಾಗರಿಕರ ಸೇವೆ ಮಾಡಲಿ ಮತ್ತು ಅವ್ರಿಗೂ ಕೂಡ ಈ ಒಂದು ಹೊಸ ವ್ಯಾಪಾರದಲ್ಲಿ ಅದ್ಭುತವಾದ ಯಶಸ್ಸು ಸಿಗಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೇನೆ.
ಹೌದು, ಬೆಂಗಳೂರು ಹೊರವಲಯದ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ ಮತ್ತು ಜಿಗಣಿ ಕೈಗಾರಿಕಾ ಪ್ರದೇಶದ ಮಧ್ಯಭಾಗದಲ್ಲಿರುವಂತಹ ಈ ಒಂದು ಯಾರಂಡಹಳ್ಳಿಯ R K layout club house ಸಮೀಪದಲ್ಲಿ ಕೀರ್ತಿ ಬಿರಿಯಾನಿ ಆರಂಭವಾಗಿದೆ. ರುಚಿ ರುಚಿಯಾದಂಥ ಬಿರಿಯಾನಿಗಳಿಗೆ ಇಂದೇ ಭೇಟಿ ನೀಡಿ. ಹಾಗೆಯೇ ನೀವು ಮುಂಗಡವಾಗಿ ಮನೆಗೆ ಬೇಕಾಗಿರುವಂಥ ಬಿರಿಯಾನಿಗಳಿಗೂ ಕೂಡ ನೀವು ಆರ್ಡರ್ ಮಾಡಬಹುದಾಗಿದೆ. ಹೆಚ್ಚಿನ ವಿವರಣೆಗಳಿಗಾಗಿ six three six zero double four one five three five ದೂರವಾಣಿ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ಮತ್ತಷ್ಟು ದೃಶ್ಯಗಳು ನೋಡ್ತಾ ಈ ಸಂದರ್ಭದಲ್ಲಿ ಮತ್ತಾರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಕೀರ್ತಿ ಬಿರಿಯಾನಿ ಅನ್ನೋ ಹೋಟೆಲ್ಲು ಓಪನ್ ಆಗಿರೋದು ಅವರಿಗೆ ಈ ಇವತ್ತಿನ ದಿನದ ಶುಭಾಶಯಗಳನ್ನು ತಿಳಿಸ್ತೀನಿ. ಅವ್ರು ತುಂಬ ಚೆನ್ನಾಗಿ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ.
ಎಲ್ಲ ಕಡೆ ಹೊಸಕೋಟೆ ಬಿರಿಯಾನಿ ಹೆಂಗೆ ಫೇಮಸ್ ಆಗಿದೆಯೋ ಹಂಗೆ ನಮ್ಮ ಯರಂಡಹಳ್ಳಿ ಬಿರಿಯಾನಿನೂ ಫೇಮಸ್ ಆಗಿ ಎಲ್ಲರೂ ಇಲ್ಲಿ ಬರೋ ಥರ ಆಗಲಿ ಅಂತ ಆಶಿಸ್ತೀನಿ.
ನಮ್ಮ ಸ್ನೇಹಿತರಾದ ಪ್ರಸಾದ್ ಅವರು ಒಳ್ಳೆ ಟೇಸ್ಟಿ ಬಿರಿಯಾನಿ ಸ್ಟಾರ್ಟ್ ಮಾಡಬೇಕನ್ನೋ ಉದ್ದೇಶದಿಂದ ಮಾಡಿದ್ದಾರೆ. ಅವರಿಗೆಲ್ಲ ಶುಭವಾಗಲಿ.
ಒಟ್ಟಿನಲ್ಲಿ ಈಗ ಕೀರ್ತಿ ಬಿರಿಯಾನಿ ಯಾರಂಡಹಳ್ಳಿ, ಬೊಮ್ಮಸಂದ್ರ, ಜಿಗಣಿ ಕೈಗಾರಿಕಾ ಪ್ರದೇಶದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮೋಡಿ ಮಾಡ್ತಾ ಇದೆ. ಹಿಂದೆ ಒಮ್ಮೆ ಭೇಟಿ ನೀಡಿ ಪ್ರಸಾದ್ ಮತ್ತು ವಿಷಕಂಠ ಮೂರ್ತಿರವರ ಜೋಡಿಯಲ್ಲಿ ಈ ಒಂದು ಬಿರಿಯಾನಿ ಹೊಸ ರೀತಿಯಾದಂತಹ ಸದ್ದು ಮಾಡುತ್ತಿದೆ.